ಪ್ರಿಯ ವೀಕ್ಷಕರೇ, ಮಹಾಶಿವರಾತ್ರಿಯಿಂದ ಐದು ರಾಶಿಯವರ ಬದುಕು ಬದಲಾಗ್ತದೆ, ಕಷ್ಟ ಎಲ್ಲ ಕರಗಿ ಹೋಗಲಿವೆ ಅಂತ ಹೇಳ್ಬೋದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಬುಧವನ್ನ ಬುದ್ಧಿವಂತಿಕೆ, ವ್ಯವಹಾರ, ಶಿಕ್ಷಣ, ಸಂವಹನದ ದೇವರು ಅಂತ ನಾವೆಲ್ಲ ಕರಿತೀವಿ. ಈ ಬುಧನ ಗ್ರಹದ ಒಂದು ಆಶೀರ್ವಾದ ಇತ್ತಪ್ಪ ಅಂತಂದ್ರೆ ಯಾವ ವ್ಯಕ್ತಿ ತನ್ನ ಒಂದು ಕಠಿಣ ಶ್ರಮ ಹಾಗೂ ಪ್ರಯತ್ನದ ಮೂಲಕ ಏನೇ ಮಾಡಿದರೂ ಅವನು ತುಂಬ ಶಿಕ್ಷ ಪ್ರಗತಿ ಹಾಕ್ ಮುಂದುವರಿತಾನೆ ಹಾಗೂ ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸ್ತಾನೆ ಅಂತ ಹೇಳ್ತೀವಿ. ನೋಡಿ ವೀಕ್ಷಕರೇ, ಬುಧಗ್ರಹ ಯಾವುದೇ ರಾಶಿಯಲ್ಲಿ ಸಂಚಾರ ಮಾಡಿದಾಗ ಅದು ಮೇಷರಾಶಿಯಿಂದ ಮೀನ ರಾಶಿವರೆಗಿನ ಒಂದು ಹನ್ನೆರಡು ರಾಶಿಗಳ ಮೇಲೆ ಅದು ಪರಿಣಾಮ ಬೀರ್ತಾ ಬೀರ್ತಾ ಹೋಗ್ತದೆ. ಈ ಬುಧಗ್ರಹ ಫೆಬ್ರವರಿ ಇಪ್ಪತ್ತೈದು ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಈ ಕುಂಭರಾಶಿಯಲ್ಲಿ ಹುಡ್ತದೆ. ಈ ಒಂದು ದಿನವನ್ನ ಬುಧಾದಿತ್ಯ ಶುಭ ಸಂಯೋಜನೆ ರೂಪುಗೊಳ್ತದೆ ಅಂತ ನಾವು ಕರಿತೀವಿ. ಈ ಒಂದು ಸಮಯದಲ್ಲಿ ಮಹಾಶಿವರಾತ್ರಿ ಎಂದು ಈ ಬುಧನ ಹುಟ್ಟುಕೆ ಉದಯದ ಒಂದು ಪರಿಣಾಮದಿಂದಾಗಿ ಈ ಸಿಂಹರಾಶಿ ಸೇರಿದಂತೆ ಐದು ರಾಶಿ ಜನರಿಗೆ ವಿಶೇಷ ಪ್ರಯೋಜನಗಳು ದೊರಲಿವೆ ಅಂತ ಹೇಳ್ತೀವಿ. ನೋಡಿ ವೀಕ್ಷಕರೇ, ಅದು ಯಾವ್ಯಾವ ರಾಶಿಗಳು ಈ ಒಂದು ಉಪಯೋಗವನ್ನು ಪಡ್ಕೊಳ್ತಾವಪ್ಪ ಅಂತಂದರೆ ವೃಷಭ ರಾಶಿ ಆಗಿರ್ಬೋದು, ಮಿಥುನ ರಾಶಿ ಆಗಿರ್ಬೋದು, ಮತ್ತು ಸಿಂಹರಾಶಿ, ಕನ್ಯಾ ರಾಶಿ, ಕುಂಭರಾಶಿ, ಇವೆಲ್ಲ ರಾಶಿಗಳ ಜೀವನದಲ್ಲಿ ಈ ಒಂದು ಮಹಾಶಿವರಾತ್ರಿಯಿಂದ ಏನೇನೆಲ್ಲ ಬದಲಾವಣೆಗಳಾಗ್ತವೆ, ಯಾವ ರೀತಿ ಚೇಂಜಸ್ ಆಗ್ತವೆ ಅಂತ ನೋಡೋದಾದರೆ ಒಂದೊಂದಾಗಿ ಈಗ ಮೊದಲನೇದಾಗಿ ನಾವು ವೃಷಭ ರಾಶಿನ ನೋಡ್ತಾ ಹೋಗೋಣ. ಈ ವೃಷಭ ರಾಶಿಯವರಿಗೆ ಬುಧನ ಒಂದು ಉದಯದಿಂದ ಅವರಿಗೆ ಏನಾದರೂ ಆರ್ಥಿಕ ಫೈನಾನ್ಷಿಯಲ್ ಇಶ್ಯೂಸ್ ಆಗಿದ್ರೆ, ಆರ್ಥಿಕ ಸಮಸ್ಯೆಗಳಾಗಿದ್ರೆ, ಏನಾದರೂ ಕೌಟುಂಬಿಕ ಕಲಹಗಳಾಗಿದ್ರೆ ಇದರಿಂದ ಪರಿಹಾರ ಸಿಗ್ತದೆ, ಸೊಲ್ಯೂಷನ್ ಸಿಗ್ತದೆ ಇವಾಗ. ಮತ್ತು ಅವರು ಫೈನಾನ್ಸ್ ನಮಗೆ ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ ಗುರುಜಿಯವರೇ ಅಂತ ಏನಾದ್ರು ಕೇಳಿದರೆ ದುಡ್ಡು ನಿಲ್ತದೆ, ಹಣ ಉಳಿಸ್ತದೆ. ಮತ್ತು ಕುಟುಂಬದಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಏನಾದರೂ ಇದ್ದರೆ ಅವು ಬಗೆಹರಿತವೆ. ಮತ್ತು ಅವ್ರು ಕೂತು ಅಭಿಪ್ರಾಯಗಳನ್ನು ಮುಕ್ತವಾಗಿ ಮಾತಾಡಿಕೊಂಡ್ರೆ ಎಲ್ಲದು ಸಾಧ್ಯವಾಗಿ ಹೋಗ್ತದೆ. ಮತ್ತು ವಿದ್ಯಾರ್ಥಿಗಳು ವಿದ್ಯೆ ಇನ್ಕ್ರೀಸ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ ಬುಧ ಗ್ರಹ. Budha is called as intelligency ಅಂತ ಹೇಳಿ ಕರಿತೀವಿ. ಮತ್ತು ಬುಧಗ್ರಹ ಯಾರಾದರೂ ಪ್ರೇಮಿಗಳು ಇದ್ದರೆ ಅವು ಅವ್ರಿಗೂ ಕೂಡ ಒಳ್ಳೇದಾಗ್ತದೆ. ಮನೆಯಲ್ಲಿ ಮದುವೆ ಆಗ್ತಿಲ್ಲ, ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂದರೆ ಎಲ್ಲ ಸಕಾರಾತ್ಮಕವಾಗಿ ಆಗ್ತವೆ. ಮತ್ತು ಓದೋ ವಿದ್ಯಾರ್ಥಿಗಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯೋರು ಇರ್ಬೋದು, ಯಾರೇ ಇರ್ಬೋದು, ವಿದ್ ಬುಧಗ್ರಹನ ಅನುಗ್ರಹದಿಂದ ಅವರು ಎಲ್ಲ ಎಕ್ಸಾಮ್ ಕ್ರ್ಯಾಕ್ ಮಾಡಲಿಕ್ಕೆ ಅವರಿಗೆ ಒಂದು ಒಳ್ಳೆ ಸದುಪಯೋಗ ಸಿಗ್ತದೆ. ಇದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ಪೋಷಕರು ತಮ್ಮ ಮಕ್ಕಳೊಡನೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾರೆ, ಕ್ವಾಲಿಟಿ ಆಫ್ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳ್ತೀವಿ. ಮತ್ತು ವೀಕ್ಷಕರೇ, ಮಿಥುನ ರಾಶಿನ ನೋಡೋದಾದರೆ ಈ ಒಂದು ಮಿಥುನ ರಾಶಿಯವರಿಗೆ ಈ ಒಂದು ಬುಧಗ್ರಹದ ಅನು ಉದಯ ಒಳ್ಳೆಯ ಒಂದು ಸುದ್ದಿ ತಂದುಕೊಡ್ತದೆ. ಅಂದರೆ ಅವರಿಗೆ ಯಾವುದೇ ಸಂಬಂಧದಲ್ಲಾಗಿರ್ಬೋದು, ಅವ್ರ ವೃತ್ತಿ ಜೀವನದಲ್ಲಾಗಿರ್ಬೋದು, ಹೆಚ್ಚು ಹೆಚ್ಚು ಇನ್ಕ್ರಿಮೆಂಟ್ಸು ಮತ್ತು ಒಳ್ಳೊಳ್ಳೆ ಜಾಬ್ ಅಪಾರ್ಚುನಿಟೀಸ್ ಅವರಿಗೆ ಸಿಗೋಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಅವರಿಗೆ ದೂರದ ಒಂದು ಪ್ರ ಪ್ರಯಾಣ ಮಾಡಲಿಕ್ಕೆ ಅದು ಅದು ಕೂಡ ಅನುಕೂಲ ತಂದುಕೊಡ್ತದೆ. ಮತ್ತು ತಂದೆಯೊಳಗೆ ತಂದೆ ಜೊತೆ ಅವರಿಗಿರ್ತಕ್ಕಂಥ ಒಂದು ಭಿನ್ನಾಭಿಪ್ರಾಯ ಎಲ್ಲ ಬಗೆಹರಿತವೆ. ಮತ್ತು ಅವರಿಗೆ ಸಹೋದರ ಸಹೋದರಿಯರ ಒಂದು ಬಾಂಡಿಂಗ್ ಅನ್ನೋದೆಲ್ಲ ತುಂಬ ಚೆನ್ನಾಗಿ ಬರ್ತದೆ ಮಿಥುನ ರಾಶಿಯವರಿಗೆ. ಮತ್ತು ರಾಜಕೀಯಕ್ಕೆ ಸಂಬಂಧಿಸಿದವರು ಯಾರಾದರೂ ಮಿಥುನ ರಾಶಿಯಲ್ಲಿ ಇದ್ರಪ್ಪ ಅಂದರೆ ಅವರಿಗೂ ಕೂಡ ಯಾವುದೇ ಒಂದು ವಿವಾದ ಆಗಿರ್ಬೋದು, ಏನಾದರೂ ಇದ್ದರೆ ಅದು ದೂರ ಆಗ್ತದೆ. ಮತ್ತು ಗುರು ಅವರಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾರೆ, ಹೊಸ ಹೊಸ ಚೈತನ್ಯವನ್ನು ಪಡ್ಕೊಳ್ತಾರೆ. ಮತ್ತು ಎಲ್ಲ ವಿವಾದಗಳಿಂದ ಅವರು ಬಗೆಹರ ಬಗೆಹರಿತಾವ ವಿವಾದಗಳು ಅವರಿಗೆ. ಈ ಒಂದು ಮಿಥುನ ರಾಶಿಯವರು ಒಂದು ನೆಮ್ಮದಿಯ ನಿಟ್ಟುರಿಸು ನಿಟ್ಟಿ ಉಸಿರು ಬಿಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತೀವಿ. ಮತ್ತೆ ವೀಕ್ಷಕ ಮಿತ್ರರೇ, ಸಿಂಹರಾಶಿ ಸಿಂಹರಾಶಿಗೆ ಬಂದರೆ ಏಳನೇ ಮನೆಯಲ್ಲಿ ಬುಧ ಹುಟ್ಟುತ್ತಾರೆ. ಅದರಿಂದ ಆರ್ಥಿಕ ಮತ್ತು ಕೌಟುಂಬಿಕ ಜೀವನದಲ್ಲಿ ಒಳ್ಳೆ ಸಕಾರಾತ್ಮಕ ಬದಲಾವಣೆಗಳನ್ನು ಅವರಿಗೆ ಅದು ತಂದುಕೊಡ್ತದೆ. ಮತ್ತು ಹೂಡಿಕೆಗಳಿಂದ ಉತ್ತಮ ಲಾಭವನ್ನು ಪಡೀಲಿಕ್ಕೆ ಅದು ಸಹಾಯ ಮಾಡ್ತದೆ. ಮತ್ತು ಕುಟುಂಬದ ಸದಸ್ಯರು ಎಲ್ಲ ಸಮಸ್ಯೆಗಳ ಬಗೆಹರಿಸ್ಕೊಂಡು ಪರಿಹಾರ ಕಂಡುಕೊಳ್ತಾರೆ. ಯಾವುದೇ ತಪ್ಪು ತಿಳುವಳಿಕೆ ಇದ್ದರೆ ಅದನ್ನು ಬಗೆಹರಿಸ್ಕೊಂಡು ಪರಿಹರಿಸ್ಕೊಳ್ಳೋಕ್ಕೆ ಒಂದು ಉತ್ತಮವಾದ ಸಮಯವಾಗಿದೆ. ಈ ಸಿಂಹರಾಶಿ ಜನರ ಒಂದು ಮದುವೆ, ಸಂಗಾತಿಯ ಮೇಲೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ, ಮದುವೆ ಜೀವನ ಎಲ್ಲ ಚೆನ್ನಾಗಿರ್ತದೆ. ಮತ್ತು ಸ್ವಲ್ಪ ಅವರಿಗೆ ಸಂಗಾತಿಯ ಮೇಲೆ ಸ್ವಲ್ಪ ವೆಚ್ಚಗಳು, ಅಂದರೆ ಪತಿ ಪತ್ನಿಯರ ಸ್ವಲ್ಪ ವೆಚ್ಚಗಳು ಕೂಡ ಹೆಚ್ಚಿಗೆ ಆಗ್ತವೆ. ಬಟ್ ಬ ಆರ್ಥಿಕ ತೊಂದರೆಗಳು ದೂರನೂ ಆಗ್ತವೆ. ಎರಡೂ ಥರ ಇದೆ, ಅಂದರೆ ಖರ್ಚುನೂ ಮಾಡ್ತಾರೆ, ಹಾಗೆ ಲಾಭನೂ ಬರ್ತದೆ. ಈ ಥರ ಒಂದು ಸಿಂಹರಾಶಿದಿದೆ. ಇನ್ನು ವೀಕ್ಷಕ ಮಿತ್ರರೇ, ಕುಂಭರಾಶಿಯನ್ನು ನೋಡೋದಾದರೆ ಈ ಕುಂಭರಾಶಿಯಲ್ಲಿ ಬುಧನ ಒಂದು ಪ್ರವೇಶದೊಂದಿಗೆ ಅವರಿಗೆ ಒಳ್ಳೆ ಶಕ್ತಿ ಹಾಗೂ ತಾಜಾತನ, ಒಳ್ಳೆ ಆರೋಗ್ಯ ಎಲ್ಲ ಸಿಗ್ತದೆ. ವೃತ್ತಿ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಎಲ್ಲ ಬಗೆಹರಿತದೆ. ಮತ್ತು ಅವರಿಗೆ ಮಕ್ಕಳೊಡನೆ ಒಂದು ಉತ್ತಮ ಸಮಯ ಕಳೀತಾರೆ. ಹಾಗೂ ಅವ್ರಿಗೆ ಏನಾದರೂ ವ್ಯಾಪಾರಿಗಳಾಗಿದ್ದರೆ, ಬ್ಯಾಂಕರ್ಸ್ಗಳಾಗಿದ್ದರೆ, ಬ್ಯಾಂಕ್ನಲ್ಲಿ ಕೆಲಸ ಮಾಡೋರಾಗಿದ್ದರೆ, ಡೇಟಾ ಸೈಂಟಿಸ್ಟ್ ಆಗಿದ್ದರೆ ಇವ್ರಿಗೆಲ್ರಿಗೂ ಒಳ್ಳೇದಾಗ್ತದೆ. ಹೆಚ್ಚು ಹೆಚ್ಚು ಪ್ರಯೋಜನವನ್ನು ಪಡಿತಾರೆ ವಿದ್ಯಾರ್ಥಿಗಳು. ಅಧ್ಯಯನದಲ್ಲಿ ಏನಾದರೂ ಸಮಸ್ಯೆ ಅನುಭವಿಸ್ತಿದ್ರು, ಅವರಿಗೆ ಮಾರ್ಕ್ಸ್ ಕಮ್ಮಿ ಬರ್ತಿತ್ತು, ಓದೋದು ತಿಳಿ ಗ್ರಾಸ್ಪಿಂಗ್ ಆಗ್ತಿರ್ಲಿಲ್ಲ ಅಂದರೆ ಅದೆಲ್ಲ ಬಗೆಹರಿಯುತ್ತೆ, ಒಳ್ಳೆಯ ಒಂದು ವಿದ್ಯೆ ಅವರಿಗೆ ಹತ್ತುತ್ತದೆ ಅಂತ ಹೇಳ್ಬೋದು. ಇನ್ನು ವೀಕ್ಷಕ ಮಿತ್ರರೇ, ನಾವು ಕನ್ಯಾ ರಾಶಿ ನೋಡಿದಾಗ ಇವ್ರಿಗೆ ಸ್ವಲ್ಪ ಇವರು ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಜಾಗರೂಕರಾಗಬೇಕಪ್ಪ ನೀವೆಲ್ಲ. ಯಾಕಂದರೆ ಇದ್ರ ಈ ಒಂದು ಸ್ವಲ್ಪ ಆ ಅನಾರೋಗ್ಯಕ್ಕೆ ಕಾರಣವಾಗ್ತಕ್ಕಂತಹ ಒಂದು ಸ್ಥಿತಿ ನಿಮಗೆ ಉದ್ಭವ ಆಗ್ಬೋದು. ಏನಾದರೂ ವೃತ್ತಿ ಜೀವನದ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಿದ್ರೆ, ಅಂದರೆ I mean ಜಾಬಲ್ಲಿ ನಿಮ್ಗೇನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಇವರಿಗೆ ಪರಿಹಾರ ಏನೋ ಸಿಗುತ್ತೆ. ಮತ್ತು ಅದರಲ್ಲಿ ಕಂಟಿನ್ಯೂ ಮಾಡಬೇಕು ಜಾಬ್ ಅಂತಂದರೆ ಅದು ಸ್ವಲ್ಪ ಕಷ್ಟ ಆಗ್ತದೆ. ಜಾಬು ಚೇಂಜಸ್ ಮಾಡೋದು ಅಥವಾ ಜಾಬನ್ನ ಅವರು ರಾಜೀನಾಮೆ ಕೊಡೋದು, ಈ ಥರ ಒಂದು ಚಾನ್ಸಸ್ ಬರ್ತದೆ. ಈ ಕನ್ಯಾ ರಾಶಿಯವರು ಸ್ವಲ್ಪ ಹುಷಾರಾಗಿರಬೇಕು. ಬುಧ ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಓದೋ ಮಕ್ಕಳಿಗೆ ಏನೂ ಪ್ರಾಬ್ಲಮ್ ಇಲ್ಲ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ವಿದ್ಯೆ ಹತ್ತುತ್ತೆ, ಅಂಥಪರಿ ಏನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ನೀವು ಆರೋಗ್ಯದ ವಿಚಾರದಲ್ಲಿ ಜಾಗರೂಕರಾಗೋದು ತುಂಬ ಇಂಪಾರ್ಟೆಂಟು. ಮತ್ತು ಯಾರ ಬಳಿನೂ ಸಾಲ ತಗೋಬೇಡಿ, ಸಾಲ ತಗೊಳ್ಕೊಳ್ಳೋದನ್ನು ತಪ್ಪಿಸಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಐದು ರಾಶಿಗಳ ವಿಶ್ಲೇಷಣೆ. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.